ಹಾಯ್, ಹಲೋ, ನಮಸ್ತೆ. ನೇತ್ರಾಶ ಭಾನುವಾರದ ಎವರ್ಗ್ರೀನ್ ಕಥಾಂದರಕ್ಕೆ ಹೃದಯಪೂರ್ವಕ ಸ್ವಾಗತ. ಈ ಭಾನುವಾರದ ಕಥಾಂದರದ ಕಥಾವಸ್ತು ಲೋಕದ ಅಂಕುಡೊಂಕುಗಳನ್ನು ನೀವೇಕೆ ತಿದ್ದುವಿರಿ ಎಂಬುವಂಥ ಒಂದು ಸುಂದರವಾಗಿರ್ತಕ್ಕಂಥ ಕತೆ. ಒಮ್ಮೆ ಒಂದು ಗುರುಕುಲದಲ್ಲಿ ಒಬ್ಬ ಶಿಷ್ಯ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ಊರಿಗೆ ಹೊರಟ. ಆಗ ಗುರುಗಳು ಆತನನ್ನು ಕರೆದು ಆತನಿಗೆ ಒಂದು ಅಮೂಲ್ಯವಾಗಿರ್ತಕ್ಕಂಥ ಕನ್ನಡಿಯನ್ನು ನೀಡಿ, ಈ ಕನ್ನಡಿಯಲ್ಲಿ ನಿನ್ನ ಮುಖವನ್ನು ನಿತ್ಯ ನೋಡಿಕೋ, ನಿನ್ನ ಗುಣಾವಗುಣಗಳು ತಿಳಿಯುತ್ತದೆ ಎಂದು ಹೇಳಿ ಅಮೂಲ್ಯವಾಗಿರ್ತಕ್ಕಂಥ ಕನ್ನಡಿಯನ್ನು ಶಿಷ್ಯನಿಗೆ ನೀಡುತ್ತಾರೆ. ಶಿಷ್ಯ ನಿಧಾನವಾಗಿ ಕನ್ನಡಿಯನ್ನು ಗುರುಗಳೆಡೆಗೆ ತಿರುಗಿಸುತ್ತಾನೆ. ಗುರುಗಳಿಗೆ ಕೋಪವಿರುವುದು ಈತನಿಗೆ ಕಂಡುಬರುತ್ತದೆ. ಓಹೋ, ಗುರುಗಳಲ್ಲಿ ಕೂಡ ದುರ್ಗುಣಗಳಿವೆ ಎಂಬುದನ್ನು ಅರಿತ ಶಿಷ್ಯ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿರುವಾಗ ದಾರಿಯಲ್ಲಿ ಅವನ ಸ್ನೇಹಿತ ಸಿಗುತ್ತಾನೆ. ಸ್ನೇಹಿತನೆಡೆಗೆ ಈ ಕನ್ನಡಿಯನ್ನು ತಿರುಗಿಸುತ್ತಾನೆ. ಆತನಲ್ಲಿ ಕೂಡ ದುರ್ಗುಣಗಳು ಕಂಡುಬರುತ್ತದೆ. ಹಾಗೆ ಮುಂದೆ ನಡೆದುಕೊಂಡು ಹೋಗುತ್ತಿರುವಾಗ ಸಂಬಂಧಿಕರೊಬ್ಬರು ಸಿಗುತ್ತಾರೆ. ಅವರೆಡೆಗೆ ಈ ಕನ್ನಡಿಯನ್ನು ತಿರುಗಿಸುತ್ತಾನೆ. ಅವರಲ್ಲಿ ಕೂಡ ದುರ್ಗುಣಗಳು ಕಂಡುಬರುತ್ತದೆ. ಈತ ಸೀದಾ ಮುಂದೆ ಮನೆಗೆ ಹೋಗುತ್ತಾನೆ. ಮನೆಯಲ್ಲಿ ತಂದೆ ತಾಯಿಗಳೆಡೆಗೆ ಈ ಕನ್ನಡಿಯನ್ನು ತಿರುಗಿಸುತ್ತಾನೆ. ಅವರಲ್ಲಿ ಕೂಡ ದುರ್ಗುಣಗಳು ಕಂಡುಬರುತ್ತದೆ. ಪ್ರತಿಯೊಬ್ಬರಲ್ಲಿ ಕೂಡ ದುರ್ಗುಣಗಳನ್ನು ಕಂಡ ಈ ಶಿಷ್ಯ ಮರಳಿ ಆಶ್ರಮಕ್ಕೆ ಬರುತ್ತಾನೆ. ಆಶ್ರಮಕ್ಕೆ ಬಂದು ಗುರುಗಳಲ್ಲಿ ಕೇಳುತ್ತಾನೆ, ಗುರುಗಳೇ, ಪ್ರತಿಯೊಬ್ಬರಲ್ಲಿ ಕೂಡ ದುರ್ಗುಣಗಳಿವೆ ಎಂಬುದನ್ನು ಅರಿತೆ ಎಂದು ಗುರುಗಳಿಗೆ ಹೇಳುತ್ತಾನೆ. ಆಗ ಗುರುಗಳು ಗಹಗಸಿ ನಕ್ಕು ಹೇಳುತ್ತಾರೆ, ಅಲ್ಲಯ್ಯ, ಪ್ರತಿಯೊಬ್ಬರಲ್ಲಿರುವ ದುರ್ಗುಣಗಳನ್ನು ನೀನು ನೋಡಿ ತಿಳಿದುಕೊಂಡೆ, ಆದರೆ ನಿನ್ನಲ್ಲಿರುವ ದುರ್ಗುಣಗಳನ್ನು ನೀನು ತಿಳಿದುಕೊಳ್ಳಲಿಲ್ಲ. ಈಗ ನಿನ್ನ ಮುಖವನ್ನು ಈ ಕನ್ನಡಿಯಲ್ಲಿ ನೋಡಿಕೋ, ನಿನ್ನಲ್ಲಿರುವ ದುರ್ಗುಣಗಳು ನಿನಗೆ ತಿಳಿಯುತ್ತದೆ ಎಂದು ಹೇಳುತ್ತಾರೆ. ಆಗ ಆತ ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡಿಕೊಳ್ಳುತ್ತಾನೆ. ಆತನ ದುರ್ಗುಣಗಳು ಆತನಿಗೆ ತಿಳಿಯುತ್ತದೆ. ಆಗ ಆತನಿಗೆ ಜ್ಞಾನೋದಯವಾಗುತ್ತದೆ. ಎಲ್ಲರಿಗಿಂತಲೂ ಹೆಚ್ಚಿನ ದುರ್ಗುಣಗಳು ತನ್ನಲ್ಲಿದೆ. ತನ್ನಲ್ಲಿರುವ ದುರ್ಗುಣಗಳನ್ನು ತಾನು ತಿದ್ದಿಕೊಳ್ಳಬೇಕು, ಸುಧಾರಣೆ ಮಾಡಿಕೊಳ್ಳಬೇಕು ಎಂಬತಕ್ಕಂಥ ಜ್ಞಾನೋದಯ ಆತನಿಗೆ ಆಗುತ್ತದೆ. ಆದ್ದರಿಂದ ನಾವು ಪ್ರತಿಯೊಬ್ಬರೂ ಕೂಡ ಬೇರೆಯವರ ದುರ್ಗುಣಗಳನ್ನು ನಾವು ನೋಡುವುದಕ್ಕಿಂತ ಮೊದಲು ನಮ್ಮ ದುರ್ಗುಣಗಳನ್ನು, ನಮ್ಮ ಅವಗುಣಗಳನ್ನು ನೋಡಿಕೊಂಡು ನಾವು ತಿದ್ದಿ ನಡೆದುಕೊಳ್ಳಬೇಕು. ಸಮಾಜದಲ್ಲಿ ನಾವು ಸುಧಾರಣೆ ಹೊಂದಿದರೆ ಸಮಾಜ ತನ್ನಿಂದ ತಾನೇ ಸುಧಾರಣೆ ಹೊಂದುತ್ತದೆ. ಸ್ವಚ್ಛಂದ ಸಮಾಜ ನಿರ್ಮಾಣಕ್ಕೆ ಪ್ರತಿಯೊಬ್ಬರೂ ಕೂಡ ತಮ್ಮಲ್ಲಿರುವ ಗುಣಾವಗುಣಗಳನ್ನು ತಿಳಿದುಕೊಂಡು ಸುಧಾರಣೆ ಮಾಡಿಕೊಳ್ಳಬೇಕು.
ಎಂಬುದು ಈ ಕಥಾಂತರದ ಕಥಾವಸ್ತು ಅಂತ ಹೇಳ್ತಾ, ಕಥೆಯನ್ನು ಕೇಳಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಮುಂದಿನ ಭಾನುವಾರ ಮತ್ತೊಂದು ಕಥೆಯೊಂದಿಗೆ ಆಗಮಿಸುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಗುರುದೇವ್.